ಆಕ್ಚುಲಿ ಅದೇ ನೆಕ್ಸ್ಟ್ ಕೇಳೋಣ ಅಂತಿದ್ದೆ. ಅದು ಈಗ ಟ್ರಾನ್ಸ್ ಕ್ವೀನ್ ಇಂಡಿಯಾ, ಅದು ಆ ಮೂಮೆಂಟ್ ಎಲ್ಲ ಹೇಗಿತ್ತು ನಿಮಗೆ? ವಿನ್ ಆಗಿದ್ದು ಅದೆಲ್ಲ ಹೇಗಿತ್ತು ಆ ಮೂಮೆಂಟ್?
ತುಂಬ ಚೆನ್ನಾಗಿತ್ತು. ಅಂದರೆ ಲೈಕ್ ಮೊದಲೆಲ್ಲ ನಾವು ನನ್ನ ಮಿರರ್ ಮುಂದೆ ನಿಂತ್ಕೊಂಡು ಲೈಕ್ ಅನ್ಕೋತಿದ್ದೆ, ನಾನು ಒಂದು ಆ್ಯಕ್ಟ್ರೆಸ್ ಆಗಬೇಕು, ನಾನು ಒಂದು ಮಾಡೆಲ್ ಆಗಬೇಕು. ಯಾವ್ದಾರು TV ನೋಡಿದಾಗ ಓಕೆ ನಾನು ಈ ಥರ ಎಕ್ಸ್ಪ್ರೆಷನ್ಸ್ ಕೊಡ್ಬೋದಲ್ಲ, ನಾನು ಈ ಥರ ಭಾಗವಹಿಸ್ಬೋದಲ್ಲ ಅಂತ. ಸೊ ಬಟ್ ಓಕೆ ನಾನು ಟ್ರಾನ್ಸ್ಜೆಂಡರ್ ಇದ್ದೀನಿ, ಇಲ್ಲಿ ನಮ್ಮ ಸಮಾಜದಲ್ಲಿ ನಮ್ಮನ್ನು ಗುರುತಿಸಲ್ಲ, ನಮಗೆ ಐಡೆಂಟಿಫೈ ಇಲ್ಲ, ಸೊ ಆಗಲ್ಲ ಬಿಡು ಅನ್ನೋದೊಂದು ಕಲ್ಪನೆ ಇತ್ತು. ಅದಾದಮೇಲೆ ನಮ್ಮ ಕಮ್ಯುನಿಟಿಗೋಸ್ಕರ ಒಂದು ಪ್ಯಾಜೆಂಟ್ ಆರ್ಗನೈಸ್ ಆಯಿತು. ಅದು ನೆದರ್ಲ್ಯಾಂಡಿಂದ ಒಂದು ಆರ್ಗನೈಸೇಷನ್ ಬಂದು ಅಶೋಕ ಹೋಟ್ಲಲ್ಲಿ.
ಹಾಂ.
ಸೊ ಆ ಟೈಮಲ್ಲಿ ಹಂಗೆ ಒಂದು 3 ದಿನ ಹೋಗಿ ಪಾರ್ಟಿಸಿಪೇಟ್ ಮಾಡೋಣ ಬಿಡು ಅಂತ ಹೋಗಿದ್ದು. ನಾನು ಏನೇ ಮಾಡಿದ್ರು 100% ಕೊಡೋವಂಥ ವ್ಯಕ್ತಿತ್ವ ನಂದು, ಯಾವುದೇ ಕೆಲಸ ಆಗಿರಲಿ. ಸೊ ಅಲ್ಲಿ ನಾನು 100% ಕೊಟ್ಟೆ. ಅಲ್ಲಿ ಟ್ಯಾಲೆಂಟ್ ರೌಂಡ್ ಅಂತ ಇತ್ತು, ಅಲ್ಲಿ ಟ್ಯಾಲೆಂಟ್ ತೋರಿಸ್ದೆ. So I got the title. ಆಮೇಲೆ ಮಿರಾಕಲ್ ಆಯಿತು ನನ್ನ ಲೈಫಲ್ಲಿ.
<laughs> ನೈಸ್. ಇಬ್ರಿಗೂ ಕೇಳೋ ಕ್ವಶನ್, ಹೇಗಿತ್ತು ಹಾಗಿದ್ರೆ ಬಿಗ್ ಬಾಸ್ ಅನುಭವ ಹೇಗಿತ್ತು? ಅಲ್ಲಿಗೆ ಬಂದ ಮೇಲೆ ಏನೆಲ್ಲ ಚೇಂಜಸ್ ಆಯ್ತು?
ಮೇಡಮ್, ಒಳಗಡೆ ಹೋಗ್ಬೇಕಾದ್ರೇ ನಾವು ಸೆಲೆಕ್ಟ್ ಆಗ್ಬೇಕಾದ್ರೆ ಒಂದು ಇರ್ತದೆ ಕ್ವಶನ್ ಮಾರ್ಕ್. ನೀವು ಹೇಳಿದ್ರಲ್ಲ ಹೀಗೆ ಸೆಲೆಕ್ಟ್ ಆದ್ರಿ, ಹೇಗೆ ಒಳಗಡೆ ಹೋದ್ರಿ ಅಂತ, ಅಲ್ಲಿಂದನೇ ಪ್ರಾರಂಭ ಆಗುತ್ತೆ. ನಾನು ಒಳಗಡೆ ಹೋಗೋ ಕ್ಯಾರೆಕ್ಟ್ರಾ, ನಾನು ಒಳಗಡೆ ಹೋದರೆ ಅಲ್ಲಿ ಸರ್ವೈವ್ ಆಗ್ತೀನ ಅನ್ನೋದೊಂದು ಕ್ವಶನ್ ಮಾರ್ಕ್ ದೊಡ್ಡದಾಗಿ ಇದ್ದೇ ಇರ್ತದೆ. ನನಗೂ ಕೂಡ ಅದೇ ಕ್ವಶನ್ ಮಾರ್ಕ್ ಇತ್ತು, ಒಳಗಡೆ ಹೋದರೆ ನಾನು ಹೇಗಿರ್ತೀನಿ, ನನ್ನ ಸಿಟ್ಟು, ನನ್ನ ಕೋಪ ನಾನು ಹೇಗೆ ತಡ್ಕೋತೀನಿ. ನನಗೆಲ್ಲ ಹೇಳ್ತಾಯಿದ್ರು, ಮೂಗ್ ಮೇಲೆ ಸಿಟ್ಟಿದೆ, ಬೇಗ ನೀನು ಅದನ್ನು ಕಮ್ಮಿ ಮಾಡ್ಕೋಬೇಕು, ಕಂಟ್ರೋಲ್ ಮಾಡ್ಕೋ. ಎಷ್ಟೊಂದು ಸಲ ಹೇಳಿದ್ದಾರೆ, ನೀವು ಡೈರೆಕ್ಟಾಗಿ ಆ ಥರ ಎಲ್ಲ ಕೋಪ ರಿಯಾಕ್ಟ್ ಮಾಡಬೇಡ್ರಿ ಅಂತ ಹೇಳ್ತಿದ್ರು. ಒಳಗಡೆ ಹೋದಾಗ ನನಗೆ ಅಂದ್ಕೊಂಡು ಹೋಗಿದ್ದು ನನ್ನಲ್ಲಿರುವಂಥ ಕೆಟ್ಟ ಗುಣಗಳನ್ನು ಬಿಟ್ಟು ಹೊರಗಡೆ ಬರೋಣ ಅಂತ ನಾನು ಅಂದ್ಕೊಂಡಿದ್ದು. ಅಲ್ಲಿ ಹೋದ್ಮೇಲೆ ಸುದೀಪ್ ಸರ್ ಪ್ರತಿ ವಾರ ಬರ್ತಾಯಿದ್ರು, ಅವ್ರು ಸ್ವಲ್ಪ ಮಾತುಗಳನ್ನು ಹೇಳ್ತಾಯಿದ್ರು, ಅವ್ರು ಸ್ವಲ್ಪ ವಿಷಯಗಳನ್ನ ಕೊಡ್ತಾಯಿದ್ರು. ಆಮೇಲೆ ನಾವು ತುಂಬ ಬೇಜಾರಾದಾಗ ನಮಗೆ ಏನೋ ಒಂದು ಧ್ವನಿ ಬರ್ತದೆ, ಏನೋ ಒಂದು ಹೇಳ್ತದೆ ಅಂತಂದರೆ ಅದು ಬಿಗ್ ಬಾಸ್ ಅವರು. ಅದು ಅವರು ರೂಪ ಇಲ್ಲ ನಮಗೆ, ಬರೀ ಬರೋದು ಒಂದೇ ಒಂದು ಧ್ವನಿ. ಅವ್ರು ಹೇಳೋರು, ಅವ್ರು ಹೇಳಿದಾಗ ಅದೊಂದು ಎಲ್ಲೋ ಒಂದು ಕಡೆಗೆ ನಮ್ಮ ಜೀವನದಲ್ಲಿ ನಾವು ಬದಲು ಮಾಡ್ಕೊಳ್ಳೋದಕ್ಕೆ ಒಳ್ಳೊಳ್ಳೆ ಅವಕಾಶಗಳಿದೆ ಇಲ್ಲಿ ಅನ್ನೋದೊಂದು ನಮಗೆ ಅದು ಥಾಟ್ಸ್ ಬರ್ತಾ ಇದ್ದದ್ದು. ಆ ಥರ ಒಂದು ಇದರಲ್ಲಿ 17 ಜನರ ಮಧ್ಯದಲ್ಲಿ ಅವರು ಕೊಟ್ಟಿರುವಂತಹ ನಮಗೆ ಪಟ್ಟಗಳನ್ನು ತಗೊಂಡು, ನಿಮಗೆ ದುರಹಂಕಾರ, ಊಸುರುವಳ್ಳಿ, ಏನೇನು ನಾವು ಹೊರಗಡೆ ಜಗತ್ತಲ್ಲಿ ಯಾವ ಪಟ್ಟ ತೊಗೊಂಡ್ರು ಅವೆಲ್ಲ ಪಟ್ಟನ ಆ ಮನೇಲಿ ಕೊಡ್ತಾರೆ. ಅದೆಲ್ಲವನ್ನು ತೊಗೊಂಡು ನಾವು ಹೇಗೆ ಬದಲಾಗಬೇಕು, ಅದೇ 17 ಜನ ಕೊಟ್ಟಿರೋ ಪಟ್ಟ ತೊಗೊಂಡು ನಾವು ಅವ್ರು ಹೇಗೆ ಉತ್ತಮ ಅನ್ನೋದನ್ನು ಪ್ರೂವ್ ಮಾಡಬೇಕು ಅನ್ನೋದು ನನ್ನ ತಲೆಯಲ್ಲಿದ್ದದ್ದು. ಆ ಥರ ಎಲ್ಲ ವಿಷಯಗಳನ್ನು ನಾನು ತೊಗೊಂಡಾಗ ನನಗೆಲ್ಲೋ ಅನ್ಸೋದು, ನಾವು 17 ಜನರ ಕಣ್ಣಿಗೆ ಇಷ್ಟು ಕೆಟ್ಟವನಾಗಿ ಕಾಣಿಸ್ತಾ ಇದ್ದೀನಿ, ಹೊರಗಡೆ ಅವ್ರ ಕಣ್ಣಿಗೆ ನಾನು ಇನ್ನೆಷ್ಟು ಕೆಟ್ಟವನು ಕಾಣಿಸ್ಬಾರ್ದು ಹೊರಗಡೆ ಜಗತ್ತಲ್ಲಿ. ಬೇಡ, ಎಷ್ಟು ದಿನ ಹಬ್ಬಬ್ಬ ಅಂದರೆ ಬದುಕ್ತೀವಿ.
ಮೇಡಮ್, ಈಗ ಹೇಗಿದೆ ಅಂದರೆ ಜಮಾನ 5 ನಿಮಿಷ ಇದ್ದರೂ ಮನುಷ್ಯ ಇನ್ನು 5 ನಿಮಿಷಕ್ಕೆ ಇರಲ್ಲ. ಈ ಥರ ಕಾಲಮಾನದಲ್ಲಿ ನಾವು ಎಷ್ಟು ದಿನ ಬದುಕೋರಿದ್ದೀವಿ? ಬೇಡ, ಚೇಂಜ್ ಆಗೋಣ.
ಅಂದರೆ ನನ್ನ ಇವ್ರದ್ದು ಜರ್ನಿ ನೋಡಿದ್ನಲ್ಲ, ಲೈಕ್ ಎಷ್ಟು ಅಂದರೆ ಸಾಮಾನ್ಯ ವ್ಯಕ್ತಿಯಾಗಿ ಇಷ್ಟು ಒಂದು ಮಟ್ಟಕ್ಕೆ ಬರಬೇಕು ಅಂದರೆ ಅಷ್ಟು ಸಾಮಾನ್ಯವಾದ ಕೆಲಸ ಅಲ್ಲ ಅದು, ತುಂಬ ದೊಡ್ಡ ಪ್ರಾಸೆಸ್ ಅದು. ಅಂದರೆ ಇವ್ರ ಮೈಂಡ್ ಎಷ್ಟು ಸ್ಟ್ರಾಂಗ್ ಇದೆ, ಇವರು ಯಾರಿಗೂ ಯಾರೇನೇ ಹೇಳಿದ್ರು ಅದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ, ಅವ್ರದ್ದು ಏಮ್ ಏನಿದೆ ಅದನ್ನು ಗುರ್ತು ಮಾಡ್ಕೊಂಡು ಹೋಗುವಂಥ ವ್ಯಕ್ತಿತ್ವ ಅಂತ ಗೊತ್ತಿತ್ತು. ಸೊ ಒಳಗಡೆ ಹೋಗಿನೂ ಅವ್ರು 17 ಜನ ಅಲ್ಲ 100 ಜನ ಇದ್ರೂ ಸರ್ವೈವ್ ಆಗ್ತಾರೆ ಅನ್ನೋ ಒಂದು ಕಾನ್ಫಿಡೆಂಟ್ ಇತ್ತು. ಅದೇ ರೀತಿನೇ ಇದ್ದು ಬಂದರು, ಯಾರೇನೇ ಅಂದ್ರೂ ತಲೆ ಕೆಡ್ಸ್ಕೊತಿರ್ಲಿಲ್ಲ.
ಇದ್ರು, ಹೌದು. ಹಾ, ಆ್ಯಂಡ್ ಬ್ಯಾಕ್ಗ್ರೌಂಡ್ ವೈಸು ಅಷ್ಟೇ, ಅವರೆಲ್ಲ ಒಂದು ಸೆಲೆಬ್ರಿಟಿ ಲೈಕ್ ಮೀಡಿಯಾ ಈ ಥರ ಬ್ಯಾಕ್ಗ್ರೌಂಡಿಂದ ಬಂದು ಸರ್ ಹೋಗಿ ಅವ್ರ ಮಧ್ಯೆ ಸರ್ವೈವ್ ಆಗಿದ್ದು ತುಂಬ ನಿಜ ಗ್ರೇಟ್. ಹೌದು.
ಮೇಡಮ್, ಅದೇ ಮೇಡಮ್ ಚಾಲೆಂಜ್ ಜೀವನದಲ್ಲಿ, ಅದೇ ದೊಡ್ಡ ದೊಡ್ಡ ಚಾಲೆಂಜ್ಗಳು.
ಹಾ, ಹೌದು.
ಆ ಥರ ಚಾಲೆಂಜ್ಗಳನ್ನ ನಾವು ಜೀವನದಲ್ಲಿ ಗೆದ್ದರೆ ಜೀವನ ನಮ್ಮ ಗೆಲುವಿನ ದಾರಿ.
ನಾವಷ್ಟೇ ಅಲ್ಲ, ಈಗೆಲ್ಲ ಜನಸಾಮಾನ್ಯರಿಗೂ ಒಂದೊಂದು ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಸೊ ಆ ಪ್ರಾಬ್ಲಮ್ಸ್ನ ನಾವು ಮೆಟ್ಟಿ ನಿಂತು ಒಂದು ಡಿಫ್ರೆಂಟಾಗಿ ಯೋಚನೆ ಮಾಡಿದಾಗ, ಡಿಫ್ರೆಂಟ್ ವಿಷನ್ ಇದ್ದಾಗಲೇ ನಾವು ಲೈಕ್ ಒಂದು ಮಟ್ಟಕ್ಕೆ ಹೋಗೋಕ್ಕಾಗೋದು. ಇಲ್ಲ ನಾವು ನಾರ್ಮಲಾಗಿ ಓಕೆ ಕಂಫರ್ಟೇಬಲ್ ಜೀವನ ಸಾಕ್ಬಿಡು, ಇಷ್ಟು ದುಡಿತೀವಿ, ಓಕೆ ಇಷ್ಟು ಜಾಕ್ ಸಾಕ್ಬಿಡು ಅಂತಂದಾಗ ಅಷ್ಟೇ ಇದರಲ್ಲೇ ಇರ್ತೀವಿ. ಒಂದು ಕೆರೆ ಒಂದು ಬಾವಿಲಿ ಇದ್ದಂಗೆ ಆಗುತ್ತೆ. ನಾವು ಸಮುದ್ರಕ್ಕೆ ಹಾರಿದಾಗಲೇ ಗೊತ್ತಾಗುತ್ತೆ, ಓ ಎಲ್ಲ ತಿಮಿಂಗಿಗಳಿದೆ, ಅದಿದೆ ಇದಿದೆ ಅಂತ.
ಹೌದು.
Then we have to survive. So ಆ ರೀತಿ ಆಗುತ್ತೆ ಬಿಗ್ ಬಾಸ್ ಮನೆ. ಸೊ ಇವನ್ ನಮ್ಮ ಹೊರಗಡೆ ಸಮಾಜದಲ್ಲೂ ಅಷ್ಟೇ, ಸೊಸೈಟಿಲೂ ಜನರ ಮಧ್ಯೆ ನಾವು ಬದುಕಬೇಕು, ಒಂದು ಒಳ್ಳೆ ಜೀವನ ಕಟ್ಕೋಬೇಕು, ನಾವು ಒಂದು ರೋಲ್ ಮಾಡೆಲ್ ಆಗಬೇಕು ಅಂದರೆ we have to face the situations.
ನಿಮಗೂ ಹಾ,
Madam, 100% ಮೇಡಮ್.
ನಿಮಗೂ ಅಷ್ಟೇ ಚಾಲೆಂಜಿಂಗ್ ಇತ್ತು.
ನನಗೆ ಒಂದು ಥರ ಚಾಲೆಂಜಸ್ಗಳಾದರೆ ನನಗಿಂತ ಹೆಚ್ಚು ಚಾಲೆಂಜಸ್ಗಳನ್ನ ನೀತು ಫೇಸ್ ಮಾಡಿದ್ದಾರೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.